ಬಟ್ ಎಲ್ಲರದ್ದು ಸಮಸ್ಯೆಗಳಿದಾವೆ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಸಮಸ್ಯೆಗಳಿದೆ, ಬಸ್ಸಲ್ಲಿ ಸಮಸ್ಯೆಗಳಿದಾವೆ. ಅದಕ್ಕೋಸ್ಕರ ಧರಣಾಕ್ ಬಂದಿದ್ರು, ಆಮೇಲೆ ವಾಪಸ್ ಹೋಗಿದ್ದಾರೆ. ರಂಗನಾಥ್ ಒಬ್ರು ಇದ್ರು, ನಾನು ಬಂದೆ ಅಷ್ಟೊತ್ತಿಗೆ. ರಂಗನಾಥ್ ಅವ್ರಿಗೆ ಹೇಳಿದೆ, ನಾನು ತಳಪ, ನಾನು ಹೇಳ್ತೀನಿ ಅಧ್ಯಕ್ಷರಿಗೆ ಮನವಿ ಮಾಡ್ತೀನಿ, ನಾನು, ನೀನು ಸ್ವಲ್ಪ ಇರು, ಗಲಾಟೆ ಮಾಡಬೇಡ ಅಂತ ಹೇಳಿದೆ ನಾನು. ಅವರು ಇದ್ರು, ನಾನು ಮಾತಾಡಕ್ ಶುರು ಮಾಡಿದೆ. ಮೊನ್ನೆ ಕಾರಜೋಳ ಅವರು ಎದ್ಬಿಟ್ಟು ಏ ಹೋಗ ಆಚೆಗೆ ಅಂತಂತಂದ್ರೆ ಏನಿದು ಅರ್ಥ ಏನು? MLAಗಳಿಗೆ ಗೌರವ ಇಲ್ವಾ? ಅವ್ರು ಹೆಂಗೆ ಗೆದ್ದು ಬಂದಿದ್ದಾರೆ, ಇವರು ಅದೇ ತರ ಬಂದಿರೋದು ಈ ಸದನಕ್ಕೆ. ನಾವು ಅದಕ್ಕೋಸ್ಕರನೇ ಎಲ್ಲ MLAಗಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ನಿಮ್ ಜವಾಬ್ದಾರಿ. ನ್ಯಾಯ ಕೊಡಿಸ್ಬೇಕಾದವ್ರು ನೀವು. ಅವರು ಉತ್ತರ ಸರಿ ಇಲ್ಲ ಅಂತ ಕೃಷ್ಣ ಬೈರೇಗೌಡ ಅರ್ಧ ಗಂಟೆಗೆ ಕೊಡಿ ಚರ್ಚೆ ಮಾಡೋಣ ಅಂತ ಹೇಳಿದ್ರು. ಅರ್ಧ ಗಂಟೆ ಚರ್ಚೆ ಮಾಡೋಣ ಅಂತ ಹೇಳಿದ್ರು. ಅದು ನೀವು ಒಪ್ಲಿಲ್ಲ, ಚರ್ಚೆ ಮಾಡಕ್ ಒಪ್ಪಿದ್ರ?
ಒಪ್ಪಿ ಕೊಟ್ಟಿದ್ವಿ, ಒಪ್ಪಿ ಕೊಟ್ಟಾಗಿತ್ತು.
ಆಮೇಲೆ
ನೆಕ್ಸ್ಟ್ ಪ್ರಶ್ನೆನೂ ಹೋಗಿತ್ತು.
ಅಧ್ಯಕ್ಷರೇ, ಸನ್ಮಾನ ಅಧ್ಯಕ್ಷರೇ, ಇಬ್ರು ಇಲ್ದವ್ರು ಇಲ್ಲಿ ಮಾತಾಡಿದ್ದಾರೆ, ಇದ್ದವ್ರಿಗೊಂಚೂರು ಮಾತಾಡಕ್ ಬಿಡಿ.
ಒಪ್ಕೊಂಡಿದ್ರಿ, ಆಯ್ತು ಒಪ್ಕೊಂಡಿದ್ರಿ, ನಾನು ಇರ್ಲಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಪ್ಕೊಂಡಿದ್ರಿ. ಇನ್ the mean while ಮಾತಾಡುವಾಗ ಕಾರಜೋಳ ಅವರು ಬಹಳ ವೀರಾವೇಶದಿಂದ ಅವರ ಭಾವಭಾವಗಳನ್ನು ನೋಡಿದಾಗ ಯಾರಿಗಾದ್ರೂ ಕೂಡ ಇರಿಟೇಟ್ ಆಗುತ್ತೆ.
ಇಬ್ರು ಇಲ್ಲಿ ಇಲ್ದಿದ್ದವ್ರು ಮಾತಾಡ್ಕೊಂಡ್ರೆ. ಸನ್ಮಾನ್ಯ ಅಧ್ಯಕ್ಷರೇ,
ಮಾಧುಸ್ವಾಮಿ ಅವರು ಕೂಡ, ಮಾಧುಸ್ವಾಮಿ ಅವರು ತುಮಕೂರು ಜಿಲ್ಲಾ ಮಂತ್ರಿ, ನಿಮ್ಗಿರ್ಬೋದು, ಅಲ್ಲಿ ಏನಾರ ಮಾತಾಡ್ಕೊಳ್ಳಿ, ಬಟ್ ಸದನದೊಳಗಡೆ ಅವ್ರಿಗೆ ಹೋಗು ಆಚೆಗೆ ಅಂತ ಹೇಳೋದಿದೆಯಲ್ಲ, it is not fair.
ಒಂದ್ ನಿಮಿಷ, ನಾನಂದಿಲ್ಲ, ಏಕವಚನದ ಬಳಸೇ ಇಲ್ಲ. ಕೇಳಿ ಅವ್ರು ಹೇಳಿ, ನಾನು ಏಕವಚನ ಬಳಸಿಲ್ಲ.
ನೀವಲ್ಲ, ಕಾರಜೋಳ ಹೇಳಿದ್ರು ಇಲ್ವೋ ಕೇಳಿ, ಕಾರಜೋಳ ಹೇಳಿದ್ರು ಇಲ್ವೋ ಕೇಳ್ರಿ ಮಾಧುಸ್ವಾಮಿ, ಕಾರಜೋಳ ಹೇಳಿದ್ರು ಇಲ್ವೋ?
ನಾನು ಒಂಚೂರು ಮಾತಾಡಕ್ ಬಿಡಿ, ಫಸ್ಟ್ ನಂಗ್ ಬಿಡ್ರಿ, ನನಗ್ ಬಿಡಿ, ಅವ್ರು ಹೇಳಿರ್ಬೋದು, ನನಗ್ ಬಿಡಿ, ಬೇಡ ಸುಮ್ಮನೆ.
ಹಾ, ಆಮೇಲೆ ಒಬ್ಬ MLA ಮೇಲೆ ಮಿನಿಸ್ಟರ್ಗಳು ದಾಳಿ ಮಾಡೋದು ಅಂದ್ರೆ ಏನು?
ನಾನು ಹೇಳಿದ್ದು ಅವರಲ್ಲ ಸರ್. ಸರ್ ನೋಡಿ, ಒಂದ್ ನಿಮಿಷ ನಂಗೆ ಅಲೋ ಮಾಡಿ
ಅವ್ರಿಗೆ ತಪ್ಪು ಮಾಡಿದ್ರೆ ಅವರಿಂದ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದನ್ನ ಅಧಿಕಾರ ಇದೆ ಅವ್ರಿಗೆ. ದಾಳಿ ಮಾಡೋದು ಮಿನಿಸ್ಟರ್ಗಳು ಅಂತಂದ್ರೆ ಏನು?
ಸರ್, ದಯಮಾಡಿ ನಮ್ಗೊಂದಿಷ್ಟು ಅವಕಾಶ
ನಾನು ಕಳಿಸ್ತಿದ್ದೆ ಅವ್ರಿಗೆ, ನಾನು ಮಾತಾಡಿದ ಮೇಲೆ ಕಳಿಸ್ತಿದ್ದೆ ಅವ್ರಿಗೆ.
ಇಲ್ಲ ಅಧ್ಯಕ್ಷರೇ.
ನಾನು ಧರಣ ಮಾಡಬೇಕು ಅಂತ ಉದ್ದೇಶ ಇಲ್ಲ, ಸದನದ ಅಮೂಲ್ಯ ಸಮಯವನ್ನು ಹಾಳು ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ ಇಲ್ಲ. ಅನೇಕ ಇಶ್ಯೂಸ್ಗಳಿದ್ದಾವೆ ಚರ್ಚೆ ಮಾಡಬೇಕು ಅಂತ ಬಂದಿರತಕ್ಕಂಥದ್ದು. ಉತ್ತರ ಕರ್ನಾಟಕ ಭಾಗದ ಅನೇಕ ಸಮಸ್ಯೆಗಳಿದಾವೆ, ಎಲ್ಲ ಚರ್ಚೆ ಮಾಡಬೇಕು ಅಂತ ಬಂದಿರತಕ್ಕಂಥದ್ದು.
ಓಕೆ,
ಆದ್ರೆ ದೌರ್ಜನ್ಯ ಮಾಡಿದ್ರೆ ಸಹಿಸ್ಕೊಂಡಿರಕ್ಕಾಗತ್ತಾ?
ಒಂದ್ ನಿಮಿಷ
ದಾಳಿ ಮಾಡಿದ್ರೆ ಸಹಿಸ್ಕೊಂಡಿರಕ್ಕಾಗತ್ತಾ? ಹೌದು, ಮುಖ್ಯಮಂತ್ರಿಗಳು ನೀವು ಇರ್ಲಿಲ್ಲ, ದಾಳಿ ಮಾಡಿದ್ರೆ
ಅಲ್ಲ
ಸಿಎಂ ಅವರೇ,
ಸಹಿಸ್ಕೊಂಡಿರಕ್ಕಾಗತ್ತಾ? ಅದಕ್ಕೆ ನಾನು ಹೇಳ್ದೆ, ಕಾರಜೋಳ
ಮಾತಾಡು.
ಆ ಕಡೆಯಿಂದ ಸಾಕಷ್ಟು ದೌರ್ಜನ್ಯ ದಾಳಿ ಆಗಿದೆ ಅಂತ ಹೇಳ್ಬೇಕಾಗತ್ತೆ.
ಅವರು ರಿಗ್ರೆಟ್ಸ್ ಎಕ್ಸ್ಪ್ರೆಸ್ ಮಾಡ್ಲಿ, ರಿಗ್ರೆಟ್ಸ್ ಎಕ್ಸ್ಪ್ರೆಸ್ ಮಾಡ್ಲಿ, ನಮ್ಗೆ ಧರಣ ಮಾಡ್ಬೇಕು ಅಂತಕ್ಕಂಥ ಉದ್ದೇಶ ಇಲ್ಲ.
ಸುಮ್ಮನೆ ಅದನ್ನ ಬಹಳ ವಿಸ್ತರಣೆ ಮಾಡಬಾರ್ದು. ಅದನ್ನ ಏನ್ ಬೇಕಾದ್ರು ಈಗ ನೆಕ್ಸ್ಟ್
ಮತ್ತೆ ಅಂಜಲಿ ಅವರಿಗೆ ಮಾತಾಡೋದು, ಡಾಕ್ಟರ್ ಅಂಜಲಿ ಅವರಿಗೆ.
ಅತ್ಯಾಚಾರ ಅಂತೀರಾ? ದಾಳಿ, ದೌರ್ಜನ್ಯ, ಅತ್ಯಾಚಾರ ಅಂತ ಹಿಂಗ್ ಹೇಳಕ್ಕಾಗತ್ತೆ? ಆ ಕಡೆಯಿಂದ ಹಲವಾರು ಬಾರಿ ನೀವು ಮಾತಾಡೋದು ನೋಡಿದ್ರೆ ಅದು ದಾಳಿ ಅನ್ನಿಸುತ್ತೆ.
ಈ ತರ ಎಲ್ಲ ಮಾತಾಡ್ತಕ್ಕಂಥದ್ದು. ನೋ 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 ಬಸವರಾಜ್, ನೀವು ಕೂಡ ಬಹಳ ವರ್ಷ ಶಾಸಕರಾಗಿದ್ದೀರಿ, ಮೇಲ್ಮನೆಯಲ್ಲಿದ್ದೀರಿ, ಕೆಳಮನೆಯಲ್ಲಿ ಇದ್ದೀರಿ.
ಹಂಗೆಲ್ಲ ಆಗಲ್ಲ.
ಈ ತರ ಎಲ್ಲ ಮಾತಾಡೋದು, ಮಿನಿಸ್ಟರ್ಗಳು ಮಾತಾಡೋದು ಸರಿ ಇಲ್ಲ.
ಇಲ್ಲ, ಒಂದ್
ನಾವು ಅನೇಕ ವರ್ಷಗಳಿಂದ ಇಲ್ಲಿ ಇದ್ದೀನಿ, ನಾನು 40 ವರ್ಷಗಳಿಂದ ಇಲ್ಲಿ ಇದ್ದೀನಿ ನಾನು.
ಅಲ್ಲಲ್ಲ, ಒಂದ್ ನಿಮಿಷ ಸರ್.
ಈ ತರ ಯಾವ ಮಿನಿಸ್ಟರ್ಗಳು ಕೂಡ ಮಾತಾಡಲ್ಲ.
ಈ ಸದನದಲ್ಲಿ ಏನೆಲ್ಲ ಆಗಿದೆ ನಿಮ್ಗೂ ಗೊತ್ತಿದೆ, ಎಲ್ಲ ಗೊತ್ತಿದೆ.
ಹೋಗಿ ಹೋಗೋ ಆಚೆಗೆ ಅಂತಂದ್ರೆ
ಸ್ಪೀಕರ್ ಮೈಕ್ ಅನ್ನ ಕಿತ್ಕೊಂಡು speaker chamber ಇದು podium ಮೇಲೆ ಹತ್ತಿ ಮೈಕ್ ಕಿತ್ಕೊಂಡಿರೋದು ನಾವು ನೋಡಿದ್ದೇವೆ.
ಅವರು ಕಾರಜೋಳ ಅವರು ಈ being a senior member of this legislature,
ಈ ಟೇಬಲ್ ಮೇಲೆ ನಿಂತು ಮಾತಾಡಿದ್ದು ನಾವು ನೋಡಿದ್ದೇವೆ. ಅಲ್ಲ, ಅದಕ್ಕೆ ಜಸ್ಟಿಫೈಡ್ ಅಲ್ಲ.
ಅದು ಜಸ್ಟಿಫಿಕೇಶನ್? ಅದು is it a defence?
ಅದನ್ನ ನೀವು ಅದನ್ನ ತೀವ್ರ ಅಲ್ಲ, ನೀವು ತೀವ್ರವಾಗಿ ತಗೊಳ್ಳೋದು ಜಸ್ಟಿಫೈಡ್ ಅಲ್ಲ.
Is it a defence? ಅದು ಆಗಿದೆ ಇದಾಗಿದೆ ಅಂತ ಡಿಫೆನ್ಸ್ ಅಲ್ಲ.
ನೀವು ತೀವ್ರವಾಗಿ ತಗೊಳ್ಳೋದು ಜಸ್ಟಿಫೈಡ್ ಅಲ್ಲ.
ನಾವು ಅವರನ್ನ ಅವರು ರಿಗ್ರೆಸ್ ಎಕ್ಸ್ಪ್ರೆಸ್ ಮಾಡ್ದೇನೆ not withdraw.
ಆ ವಿಷಯ ಎಷ್ಟಿದೆ ಅಷ್ಟಕ್ಕೆ ಮಾತಾಡಿ. ಅಲ್ಲಿ ಎಲ್ಲ ಈಗ ಅಲ್ಲ, ನಿಮ್ಮವರೇ ಅಲ್ಲ, ನಿಮ್ಮವರೇ ಮೈಕ್ ಅಲ್ರಿ, ನಿಮ್ಮವರೇ ಮೈಕ್ ಕಿತ್ಕೊಂಡಿದ್ರಲ್ಲ ಅವ್ರು ನಿಮ್ ಲೀಡರ್ ಈಗ ಅವರೇ ನಿಮ್ ಲೀಡರ್.
ಸರ್ಕಾರ ಮೊಂಡ್ತನಕ್ಕೆ ಬಿದ್ರೆ ನಾವು ಮೊಂಡ್ತನಕ್ಕೆ ಬೀಳ್ತೀವಿ. ಸರ್ಕಾರ ಮೊಂಡ್ತನ ಮಾಡತಕ್ಕಂಥ ಕೆಲಸ ಮಾಡಿದ್ರೆ ನಾವು ಮೊಂಡ್ತನ ಮಾಡ್ತೀವಿ.
ಸ್ಪೀಕರ್ ಮೈಕ್ ಕಿತ್ಕೊಂಡ್ರೆ ನಿಮ್ ಲೀಡರ್. ಅದಂದ್ರೆ ಯಾಕೆ ನಿಂತರು? ಅದೆಲ್ಲ ಬೇರೆ ವಿಚಾರ. ಅದಕ್ಕೆ ನಾನೇನ್ ಹೇಳೋದು, ಎಷ್ಟು ವಿಷಯ ಎಷ್ಟಿದೆ ಅಷ್ಟೇ ಮಾತಾಡಿ. ಅದನ್ನ ಬಹಳ ತೀವ್ರವಾಗಿ ದಾಳಿ ಮಾಡಿದ್ರು ಅಂದ್ರೆ ಏನ್ರಿ ಅದು?
ಈಗ ಮಾನ್ಯ ನೋಡಿ ನೋಡಿ, ಲಾ ಮಿನಿಸ್ಟರ್ ಸ್ವಲ್ಪ ನೋಡಿ, ಒಂದ್ ನಿಮಿಷ.
ಕೂಗಿ ಕೂಗಿ.
ಅಲ್ಲ, ಕೂಗಿ ಕೂಗಿ ಅಂತ ಹೇಳ್ಬಿಟ್ರೆ ಹೆಂಗಾಗತ್ತೆ?
ಅವ್ರದ್ದು ಜವಾಬ್ದಾರಿ, ಸದನ ನಡೆಸೋದು ಅವ್ರ ಜವಾಬ್ದಾರಿ.
ಲಾ ಮಿನಿಸ್ಟರ್
ಅವ್ರ ಬಾಯಿ ಬಂದಾಗೆಲ್ಲ ಮಾತಾಡ್ಬಿಟ್ಟು ಧರಣ ಮಾಡಿದ್ರೆ, ನಾವು ಪ್ರತಿಭಟನೆ ಮಾಡಿದ್ರೆ.
ಮಾತಾಡ ಒಂದ್ ನಿಮಿಷ. You are not suppose to hold on please. Law minister ಮಾತಾಡಿ ಒಂದ್ ನಿಮಿಷ. ಲಾ ಮಿನಿಸ್ಟರ್ ಮಾತಾಡ್ಲಿ. ಇವಾಗ ನಿಮ್ಮ ನಾಯಕರು ಮಾತಾಡ್ಬೇಕಾದ್ರೆ ಕೇಳಿದ್ರು ತಾನೇ. ಒಂದ್ ನಿಮಿಷ ಕರೆಗೆ ನೋಡಿ, ನಿಮ್ ನಾಯಕರು ಮಾತಾಡ್ಬೇಕಾದ್ರೆ ಅವರೆಲ್ಲ ಕೇಳಿದ್ದಾರೆ. ಲಾ ಮಿನಿಸ್ಟರ್ ಮಾತಾಡ್ತಾ ಇದ್ದಾರೆ.
ಮಾಡ್ತಿದ್ದೀನಿ. She has to be suspended from the house for being standing there and she has to come out. I am moving a resolution. Get into the water.
ನೋಡಿ ನೋಡಿ,
I am moving a resolution. ಆಚೆ ಹಾಕ್ಬೇಕು. I am moving a resolution. ಆಗ್ಲೇ ಇವತ್ತು I am moving a resolution.
ವೆಲ್ಲಲ್ಲಿ ಮಾತಾಡ್ತಕ್ಕಂಥದ್ದು ಯಾವುದು ಕೂಡ ಕಡತಕ್ಕೆ ಹೋಗೋದಿಲ್ಲ.
She should have been sent out. She should have been sent out.
ವೆಲ್ಲಲ್ಲಿ ಮಾತಾಡಿರ್ತಕ್ಕಂಥ ಯಾವ ಪದನೂ ಕೂಡ ಕಡತಕ್ಕೆ ಹೋಗೋದಿಲ್ಲ.
ಆಚೆ ಹಾಕ್ಬೇಕೀಗ. You talk up the resolution. I am moving resolution. ನಾನು ರೆಸಲ್ಯೂಷನ್ ಮೂವ್ ಮಾಡಿದ್ದೀನಿ. ಪಾರ್ಲಿಮೆಂಟ್ ಅಫೇರ್ ಮಿನಿಸ್ಟರ್ ರೆಸಲ್ಯೂಷನ್ ಮಾಡಿದ್ದೀನಿ. ಆಚೆ ಹಾಕ್ಲೇಬೇಕು ನೀವು.
ನೋಡಿ
ಸೆಂಡ್ ಔಟ್. ಆಚೆ ಹಾಕ್ರಿ. ಏನ್ ಎಲ್ಲಂದ್ರೆ ಏನು ಪಗಳ್ತಾ ಇದ್ದಾಳೆ? ಬಾಯಿ ಬಂದ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಸೆಂಡ್ ಔಟ್. ನೀವು ರೆಸಲ್ಯೂಷನ್ ತಗೊಳ್ಳೇಬೇಕು ನೀವು.
ಅಧ್ಯಕ್ಷರೇ, ನೋ,
ಮಾಡ್ರಿ, ಆಚೆ ಹಾಕ್ರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ವೀರಾವೇಶ ಇಲ್ಲ I am moving resolution. I am serious. I am serious. She should be sent out.
ಮಾಜಿ ಮುಖ್ಯಮಂತ್ರಿಯವರು,
She should be sent out. She should be expelled.
Madhuswamy ಅವರು.
Expel ಮಾಡ್ತೀರಾ ಇಲ್ವಾ ಅಧ್ಯಕ್ಷರೇ?
ಇದು
ಎಕ್ಸ್ಪೆಲ್ ಮಾಡ್ತೀರಾ ಇಲ್ವಾ?
ಈ ತರ ಮಾಡೋದು ಒಳ್ಳೇದಲ್ಲ ಇದು.
ಎಕ್ಸ್ಪೆಲ್ ಮಾಡ್ತೀರಾ ಇಲ್ವಾ? ವೋಟ್ ಹಾಕ್ಸಿ, ವೋಟ್ ಹಾಕ್ಸಿ, ಎಕ್ಸ್ಪೆಲ್ ಮಾಡಿ. You have to expel.
ಮಾನ್ಯ ಅಧ್ಯಕ್ಷರೇ, ನಾನು ಮುಖ್ಯಮಂತ್ರಿ ಹೇಳ್ತಾ ಇದ್ದೇನೆ, ಮಾಧವಸ್ವಾಮಿ, ಮಾಧವಸ್ವಾಮಿ,
Expel ಮಾಡ್ತೀರಾ ಅಲ್ವಾ ಹೇಳಿ? You have to expel. ಅಧ್ಯಕ್ಷರೇ,
ಸಸ್ಪೆಂಡ್ ಮಾಡೋದು ಸರಿಯಲ್ಲ.
you have to expel.
You will go very bad out. ಇವತ್ತಿನ ತನಕ ಈ ಸದನದಲ್ಲಿ ಯಾವ ಮಹಿಳೆಯರು ಯಾವಾಗ ಸಸ್ಪೆಂಡ್
ನೋಡಿ
ನಾವು ಮೂವ್
ಆಗಿಲ್ಲ.
ನೋಡಿ, ಇದು ಒಳ್ಳೆ ವಾತಾವರಣ ಅಲ್ಲ ಇದು.
ಇದು ಸರಿಯಲ್ಲ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಮನವಿ ಮಾಡ್ತಾ
House has to run, house has to run,
ಇದು ಒಳ್ಳೆ ವಾತಾವರಣ
ಇದ್ದೇನೆ, ಈ
house has to run.
ಅಲ್ಲ.
Suspension ಅಂತ ಯಾವ್ದು ಅವ್ರ ಕಡೆ
ನಾನು
ಕರ್ನಾಟಕದ ಶಾಸನ ಸಭೆ ಇತಿಹಾಸದಲ್ಲಿ ಈ ತರ ಒಳ್ಳೆ ವಾತಾವರಣ ಅಲ್ಲ.
ತಪ್ಪಾಗಿಲ್ಲ. ಸಸ್ಪೆನ್ಷನ್ ಆಗುದು ಅದು ಅವ್ರು ಯಾರು ನಾನು ಉತ್ತರ ಮಾತಾಡಿಲ್ಲ.
ಒಂದು ಬಸ್ಸಿಗೆ ಉತ್ತರ ಕೊಟ್ಟ ಮೇಲೂ ಕೂಡ
ಆಚೆ ಹಾಕ್ತೀರಾ ಇಲ್ವಾ
ಈ ತರ ಮಾಡೋದು ಒಳ್ಳೇದಲ್ಲ.
ಅಧ್ಯಕ್ಷರೇ?
ಈ ತರ ಎಲ್ಲ ಥ್ರೆಟನ್ ಮಾಡಿದ್ರೆ ನಾವು ರೆಸಲ್ಯೂಷನ್ ಮೂವ್ ಮಾಡ್ತೀವಿ, ಸಸ್ಪೆಂಡ್ ಮಾಡಕ್ ಮೂವ್ ಮಾಡ್ತೀವಿ ಅಂತ ಎವಲ್ಸನ್ ಎಲ್ಲ ಇದೆಯಲ್ಲ, it is not
ಉತ್ತರ ಕೊಟ್ಟ ಮೇಲೂ ಕೂಡ ನೋ.
ಆಚೆ ಹಾಕ್ರಿ,
permissible in democracy. We are in parliamentary democracy.
ಹಾಕ್ರಿ. ನಮ್ಮನ್ನು ಗಮನಿದ್ರೆ
ಅವ್ರು ಕೊಡ್ಲಿ, ನೋಟಿಸ್ ಕೊಡ್ಲಿ, ನೀವು ತೀರ್ಪು ಕೊಡ್ಬೇಕು, ನೀವು ತೀರ್ಪು ಕೊಡ್ಬೇಕಾಗುತ್ತೆ.
ಕಾರಜೋಳ ರಾಜು ಆಚೆ ಮಾಡಿ ಮಾಡಿ ರೆಸಲ್ಯೂಷನ್.
ರೀ.